ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾವೊಂದು ವಿಶೇಷವಾಗಿರುವಂತಹ ದೇವಾಲಯದ ಬಗ್ಗೆ ತಿಳಿಯೋಣ. ಇದುವೇ ಅಜಿಮಲ ಮಹಾದೇವ ದೇವಸ್ಥಾನ. ಈ ದೇವಾಲಯದ ಇತಿಹಾಸ ಮತ್ತು ಈ ದೇವಾಲಯದ ವೈಶಿಷ್ಟ್ಯತೆ ಏನು ಅಂತ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಅಜಿಮಲ ಮಹಾದೇವ ದೇವಸ್ಥಾನವು ದೇವರನಾಡು ಅಂತ ಕರೆಯಲ್ಪಡುವ ಕೇರಳದ ತಿರುವನಂತಪುರಂ ಜಿಲ್ಲೆಯ ವಿಜಿಜಂ ಬಳಿಯ ಅಜಿಮಳದಲ್ಲಿದೆ. ಈ ದೇವಾಲಯವು ಶಿವನಿಗೆ ಅಥವಾ ಮಹಾದೇವನಿಗೆ ಸಮರ್ಪಿತವಾಗಿದೆ ಅಂತಾನೆ ಹೇಳ್ಬೋದು. ಇನ್ನು ಅಜಿಮಲ ಅಂದರೆ ಸಮುದ್ರದ ಸಮೀಪವಿರುವ ಪರ್ವತ ಅಂತ ಅರ್ಥ. ಅಂತೆಯೇ ಈ ದೇವಾಲಯವು ಅರಬ್ಬಿ ಸಮುದ್ರದ ಅಂಚಿನಲ್ಲಿರುವ ಬಂಡೆಯ ಮೇಲೆ ಇದೆ. ಪರ್ವತದ ಮೇಲೆ ಇರುವ ಈ ದೇವಾಲಯಕ್ಕೆ ಮತ್ತು ಸಮುದ್ರದ ಬಳಿ ಇರುವ ಈ ದೇವಾಲಯಕ್ಕೆ ಅಜಿಮಲ ಅಂತ ಕರೆಯುತ್ತಾರೆ. ಈ ದೇವಾಲಯದ ಹಳೆಯ ಹೆಸರು ಅಜಿಮಲ ಪುಳಿಕುಂಡಿ ಮಹಾದೇವ ಕ್ಷೇತ್ರ. ಆದರೆ ಈಗಿನ ಹೆಸರು ಅಜಿಮಲ ಮಹಾದೇವ ಕ್ಷೇತ್ರ. ಇನ್ನು ಮಹಾಭಾರತದ ಭೀಮಸೇನನು ಪಾಂಚಾಲಿಯ ಬಾಯಾರಿಕೆಯನ್ನು ನೀಗಿಸಲು ಇಲ್ಲಿನ ಬಂಡೆಯನ್ನು ಒಡೆದು ತೊರೆಯನ್ನು ಸೃಷ್ಟಿಸಿದನೆಂದು ಹೇಳಲಾಗುತ್ತೆ. ಈ ಜಲಮೂಲವನ್ನ ಕನಿಕುಜಿ ಎಂದು ಕರೆಯಲಾಗುತ್ತೆ. ಇನ್ನು ಅಜಿಮಲ ಮಹಾದೇವ ದೇವಸ್ಥಾನದ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ದೇವಾಲಯದಲ್ಲಿ ಪೂಜಿಸಲ್ಪಟ್ಟ ಮೂಲಮೂರ್ತಿಯನ್ನ ನೀಲನೀಯರ್ ಎಂಬ ವೇದಿಕ ವಿದ್ವಾಂಸರು ಪ್ರತಿಷ್ಠಾಪಿಸಿದರು ಅಂತ ನಂಬಲಾಗುತ್ತೆ. ವಿದ್ವಾಂಸರು ಈ ದೇವಸ್ಥಾನದಲ್ಲಿ ಸಮಾಧಿಯನ್ನು ಪಡೆದರು ಅಂತ ಕೂಡ ಹೇಳಲಾಗುತ್ತೆ. ಇನ್ನು ಶ್ರೀ ನಾರಾಯಣ ಗುರುಗಳು ಇಪ್ಪತ್ತನೇ ಶತಮಾನದಲ್ಲಿ ಈ ಸ್ಥಳದಲ್ಲಿ ಶಿವನ ಚೈತನ್ಯವನ್ನ ಕಂಡುಹಿಡಿದಾಗ ದೇವಾಲಯವನ್ನ ಪುನರ್ಜೀವನಗೊಳಿಸಲಾಯಿತು ಅಂತ ಹೇಳಲಾಗುತ್ತೆ. ಇನ್ನು ಈ ದೇವಾಲಯವು ಈಗ ಗಂಗಾಧರೇಶ್ವರ ರೂಪದಲ್ಲಿ ಶಿವನ ಐವತ್ತೆಂಟು ಅಡಿ ಎತ್ತರದ ಶಿಲ್ಪಕ್ಕೆ ಹೆಸರುವಾಸಿಯಾಗಿದೆ. ಬೃಹತ್ ರಚನೆಯು ಗಾಳಿಯಲ್ಲಿ ಹರಿಯುವ ಶಿವನ ಕೂದಲು ಮತ್ತು ಗಂಗಾದೇವಿಯನ್ನ ಹಿಡಿದಿರುವ ಚಿತ್ರವನ್ನ ಚಿತ್ರಿಸುತ್ತೆ. ಮುಖ ಮುಂಭಾಗದ ನೋಟವನ್ನ ಹೊಂದಿರುವ ಹೆಚ್ಚಿನ ಪ್ರತಿಮೆಗಳಿಗಿಂತ ಭಿನ್ನವಾಗಿ ಇಲ್ಲಿ ಶಿವನು ಕೋನೀಯವಾಗಿ ಆಕಾಶವನ್ನ ನೋಡುತ್ತಾನೆ. ನರಗಳು ಮತ್ತು ಸ್ನಾಯುಗಳನ್ನ ಸೂಕ್ಷ್ಮವಾಗಿ ಇದರಲ್ಲಿ ಕೆತ್ತಿಸಲಾಗಿದೆ. ಇನ್ನು ದೇವಾಲಯದ ವಾಸ್ತುಶಿಲ್ಪವು ನೆರೆಯ ತಮಿಳುನಾಡಿನ ದೇವಾಲಯಗಳಂತೆಯೇ ಇದೆ. ದೇವಾಲಯವು ಚೌಕಾಕಾರದ ಗರ್ಭಗುಡಿಯನ್ನ ಹೊಂದಿದೆ. ಇನ್ನು ದೇವಾಲಯದಲ್ಲಿ ಪೂಜಿಸುವ ಉಪದೇವತೆಗಳೆಂದರೆ ಗಣಪತಿ ಮತ್ತು ಶಾಸ್ತ. ಇನ್ನು ಶಿವರಾತ್ರಿಯು ದೇವಾಲಯದಲ್ಲಿ ಅತ್ಯಂತ ಪ್ರಮುಖವಾದ ಹಬ್ಬವಾಗಿದೆ. ಇನ್ನು ದೇವಾಲಯದಲ್ಲಿ ಪಾಕ್ಷಿಕ ಪ್ರದೋಷ ಮತ್ತು ಸೋಮವಾರದ ದಿನವು ಮಹತ್ವದ ದಿನವಾಗಿದೆ.